ಸ್ನೇಹಿತರೆ, ಇದು ಬಂದು ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶ, ನೋ ಎಂಟ್ರಿ ಆಯಿತಾ. ನಾವು ಈ ಕಡೆ ಹೋಗ್ಬೇಕು. ಈ ಕಡೆ ಕೆಮ್ಮಣ್ಣುಗುಂಡಿ ಝಡ್ ಪಾಯಿಂಟು ನೋಡಿ ಇಲ್ಲಿದೆ, ರಾಜ್ಭವನ, ಸೂರ್ಯಾಸ್ತದ ಎಲ್ಲ ಇಲ್ಲಿದೆ. ಆ ಕಡೆ ಹೆಬ್ಬೆ ಫಾಲ್ಸು, ಝಡ್ ಪಾಯಿಂಟ್ ಎಲ್ಲ ಇದೆ. ನಾಲ್ವಡಿ ಕೃಷ್ಣರಾಜ ಒಡೆಯರ ಪುತ್ಥಳಿ. ಹಾಂ, ನಡೀರಿ ಫ್ರೆಂಡ್ಸ್, ಹೋಗೋಣ. ಸ್ನೇಹಿತರೆ, ನಾನು ಅಲ್ಲಿ ಕೆಳಗೆ ಬರ್ತಾ ತುಂಬ ಲ್ಯಾಂಡ್ ಸ್ಲೈಡ್ ಆಗಿತ್ತು. ಬಟ್ ಅದು ಕ್ಯಾಮ್ರಾ ಆನ್ ಇರಲಿಲ್ಲ ಅವಾಗ, ಹಂಗೆ ಬಂದ್ಬಿಟ್ಟೆ. ಈಗ ಕ್ಯಾಮ್ರಾ ಆನ್ ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ಕೆಮ್ಮಣ್ಣುಗುಂಡಿ ಆಫ್ ರೋಡಿಂಗು ಗೆಳೆಯರೇ, ಹೋಗೋಣ ನಡೀರಿ ಫ್ರೆಂಡ್ಸ್. ಅಲ್ಲಿ ರೋಡು ಬರೋ ಜಾಗ ದಾರಿ ತುಂಬ ಚೆನ್ನಾಗಿತ್ತು. ನಾನು ಅಲ್ಲೇ ಕ್ಯಾಮ್ರಾ ಆನ್ ಮಾಡಬೇಕಾಗಿತ್ತು, ಮಾಡಿಲ್ಲ ನಾನು. ಇಲ್ಲಿ ಮಾಡಿದ್ದೀನಿ, ಬನ್ನಿ ನೋಡುವ.
ಸ್ನೇಹಿತರೆ, ಬೆಟ್ಟದ ಮೇಲೆ ನಿಮಗೆ ಕೃಷ್ಣರಾಜೇಂದ್ರ ಗಿರಿಧಾಮ ಇದೆ. ಇದು ತುಂಬ ದೊಡ್ಡ ಪಾರ್ಕು. ಇಲ್ಲಿರೋ ಮಣ್ಣು ತುಂಬ ಕೆಂಪಗಿರೋದ್ರಿಂದ ಈ ಜಾಗಕ್ಕೆ ಕೆಮ್ಮಣ್ಣುಗುಂಡಿ ಅಂತ ಕರೀತಾರೆ ಗೆಳೆಯರೇ.
ರೋಡು ಫುಲ್ ಕೆಟ್ಟೋಗಿದೆ, ಇಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿದೆ ಅಂತೇಳಿ ನಾನು ನಿನ್ನೆ ಎಲ್ಲ ಕೇಳ್ಪಟ್ಟೆ. ಇವತ್ತು ಬಿಟ್ಟಿದ್ದಾರೆ ಅಂತೇಳಿ ಹೇಳಿದರು. ಅಲ್ಲಿ ಕಲ್ಲದ್ಗಿರಿಲಿ ಕೇಳಿದಾಗ ಅಲ್ಲಿ ಒಬ್ಬರು ಪ್ರವಾಸೋದ್ಯಮ ಇಲಾಖೆಯವರು ಗಾರ್ಡು ಬಿಟ್ ಬಿಡ್ತಾ ಇದ್ದಾರೆ, ಬೆಳಗಿಂದ ಬಿಟ್ಟಿದ್ದೀವಿ ಅಂತ ಹೇಳಿದರು. ಹಂಗಾಗಿ ಹೋಗ್ತಾ ಇದ್ದೀವಿ.
ಈ ಜಾಗಕ್ಕೆ ಫ್ಯಾಮಿಲಿ ಮತ್ತು ಫ್ರೆಂಡ್ಸು ಜೊತೆ ಬಂದು ತುಂಬ ಚೆನ್ನಾಗಿ ಚಿಲ್ ಮಾಡ್ಬೋದು, ಎಂಜಾಯ್ ಮಾಡ್ಬೋದು. ಫೋಟೋ ಶೂಟ್ ಮಾಡ್ಲಿಕ್ಕಂತೂ ಈ ಜಾಗ ಹೇಳಿ ಮಾಡಿಸಿದಂಥ ಜಾಗ ಗೆಳೆಯರೇ.
ಅಲ್ಲಿ ಬರೋ ದಾರಿ ತುಂಬ ಚೆನ್ನಾಗಿತ್ತು ಗೆಳೆಯರೆ, ಸೂಪರ್ ಅಂದರೆ ಸೂಪರ್ ಆಗಿತ್ತು. ನಿಮಗೆ ನಾನು ಹೋಗ್ತಾ ಸಾಧ್ಯ ಆದರೆ ಲ್ಯಾಂಡ್ ಸ್ಲೈಡ್ ಆಗಿರೋದು ತೋರಿಸ್ತೀನಿ, ಹೆಂಗೆ ಲ್ಯಾಂಡ್ ಸ್ಲೈಡ್ ಆಗಿದೆ ಅಂತೇಳಿ.
ಸ್ನೇಹಿತರೆ, ಈ ಕೆಮ್ಮಣ್ಣುಗುಂಡಿಗೆ ಯಾಕೆ ಕೃಷ್ಣರಾಜೇಂದ್ರ ಒಡೆಯರವರ ಗಿರಿಧಾಮ ಅಂತ ಯಾಕೆ ಕರೀತಾರೆ ಅಂದರೆ, ನಾಲ್ಕನೇ ಕೃಷ್ಣರಾಜೇಂದ್ರ ಒಡೆಯರವರು ಅವರ ಒಂದು ಸಮಯದಲ್ಲಿ ಇಲ್ಲಿ ಬೇಸಿಗೆಯಲ್ಲಿ ಇಲ್ಲಿ ಬಂದು ಕಾಲ ಕಳೀತಿದ್ರಂತೆ. ಹಾಗಾಗಿ ಇದನ್ನು ಅವರ ಹೆಸರಿನಲ್ಲಿ ಕರೀತಾರೆ ಗೆಳೆಯರೇ.
ಎಷ್ಟು ಸರ್? ಮೂವತ್ತೈದು. ಸರ್ ಈಗ ಮೂರು ಜನ ಹುಡುಗರು ಬಂದ್ರಲ್ಲ, ಅವ್ರು ಇಲ್ಲೇ ಬಂದ್ರಲ್ಲ?
ಯಾಕೇನಾಯ್ತು?
ಇಲ್ಲ ಕೇಳಿದೆ, ನನ್ನ ಮುಂದೆ ಬಂದರು ಅವ್ರು. ಅಲ್ಲಿ ನಾವು ಟೈಗರ್ ರಿಸರ್ವಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದೀವಿ, ಅಲ್ಲಿ ಕ್ಲೋಸ್ ಇತ್ತಾ? ನಾವು ಇದೇನಪ್ಪ ಆಮೇಲೆ ಬೋರ್ಡ್ ನೋಡ್ಕೊಂಡು ಬಂದ್ವಿ ನಾವೆಲ್ಲರೂ ಒಟ್ಟಿಗೆ, ಹಂಗಾಗಿ ಕೇಳಿದೆ ಅಷ್ಟೆ. ಇಲ್ಲ ನಾನೊಬ್ಬನೇ, ನಾ ಸೋಲೋ ಬಂದಿದ್ದೀನಿ, ಅವರೇನೋ ಹೊಸದುರ್ಗದಿಂದ ಬಂದಿರಂತೆ, ನಾನಿಲ್ಲಿ ಶಿವಮೊಗ್ಗದಿಂದ ಬಂದಿದ್ದೀನಿ.
ನೋಡಿ, ಆ ಕಡೆಯಿಂದ ಇದ್ದರೆ ಬನ್ನಿ, ಹತ್ತು ರೂಪಾಯಿ ಕೊಡ್ತೀನಿ.
ಸರಿ ಸರ್, ಓಕೆ.
ಅದು ಕ್ಲೋಸ್ ಆಗಿದೆ, ಡಿ ಸಿ ಆರ್ಡ್ರ್ ಆಗಿದೆ,
ಹಾಂ, ಯಾವ್ದು ಇದಾ? ಹಾಂ ಹಾಂ ಹಾಂ.
ಓಪನ್ ಇಲ್ಲ,
ಗಿರಿ ಎಲ್ಲ ಕ್ಲೋಸ್ ಮಾಡಿದಾರಂತಲ್ಲ, ಗ್ರೀಸಿ ಗಿರಿ ಎಲ್ಲ ಆನ್ಲೈನ್ ಬುಕ್ಕಿಂಗ್ ಅಂತಲ್ಲ.
ಎಲ್ಲ ಕ್ಲೋಸ್ ಆಗಿದೆ.
ನಾನು ಅದೇ ಚಿಕ್ಕಮಗಳೂರಿಂದನೇ ಬಂದೆ, ಹೋಗಲಿಲ್ಲ ಸುಮ್ಮನೆ ಯಾಕೆ ಅಂತೇಳಿ.
ನಾವು ಅಂದರೆ ಈಗ ಬಂದ ಸ್ವಲ್ಪ ಕ್ಲೀನಿಂಗ್ ಇತ್ತಾ.
ಡಿಸ್ಟಿಕ್ ಡಿ ಸಿ ಅವರೇ ಇದು ಮಾಡಿರೋದಂತೆ, ಮೇಡಮ್ ಅವರು.
ಹೌದು ಹೌದು.
ಎಲ್ಲ ಚೆಕ್ ಮಾಡ್ಕೊಂಡೆ ನಾನು ಗೂಗಲಲ್ಲಿ ಮಾಡಿಕೊಂಡೇ ಬಂದೆ ನಿನ್ನೆನೆ. ಅಣ್ಣ ಈಗ ಹೆಂಗೆ ಆ ಕಡೆ ಹಿಂಗಲ್ಲ?
ಹಿಂಗೆ ಹಿಂಗೆ ಇನ್ನೂ ಒಂದೂವರೆ ಕಿಲೋಮೀಟ್ರ್ ಬನ್ನಿ.
ಹಾಂ, ಒಂದೂವರೆನಾ?
ಬಂದವ್ರಿಗೆ ಪಾಪ ವಾಪಸ್ ಕಳಿಸ್ಬಾರ್ದಲ್ಲ ಅಂತ ಸುಮ್ಮನೆ ನಾನು.
ಅದೇ ನಾನು ಅಲ್ಲೇ ಕೇಳಿದೆ, ಕಲ್ಲದ್ಗಿರಿಯಲ್ಲೇ ಕೇಳಿದೆ. ಅಲ್ಲಿ ಇವರು ಪ್ರವಾಸೋದ್ಯಮ ಇಲಾಖೆಯವರೇ ಇದ್ದರು ಒಬ್ಬರು, ಗಾರ್ಡನ್ ಸುತ್ತವರು. ಅವರು ಇಲ್ಲ ಓಪನ್ ಇದೆ, ಬೆಳಗಿಂದ ಓಪನ್ ಮಾಡಿದ್ದೀವಿ ಅಂತಂದರು.
ಅದು ಇದು ನಮ್ಮದು ಎರಡು ಒಂದೇ.
ಹ್ಞೂ ಅದೇ.
ಹಾಗಾಗಿ ನಾವೇ ಬಂದವ್ರಿಗೆ ಈಗ ರಿಸ್ಟ್ರಿಕ್ಷನ್ ಮಾಡಬಾರ್ದಲ್ಲ.
ಹಾಂ ಹಾಂ. ಅಲ್ಲ ಆದರೂ ಅಲ್ಲಿ ಕೆಳಗಡೆ ನೋಡಿದೆ ಎಷ್ಟು ಲ್ಯಾಂಡ್ ಸ್ಲೈಡ್ ಆಗಿಬಿಟ್ಟಿದೆ.
ಅಲ್ಲಷ್ಟೇ ಇಲ್ಲ ಸರ್, ಇತ್ತು.
ಇಲ್ಲಿ ಮೇಲಲ್ಲ ರಾಜಭವನ ಎಲ್ಲ ಆಗಿದೆಯಂತಲ್ಲ. ಹ್ಞೂ ಹಾಂ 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 ಹಾಂ.
ಅದನ್ನೆಲ್ಲ ನಾವು ಕ್ಲಿಯರ್ ಮಾಡ್ದೋ, ಕ್ಲಿಯರ್ ಮಾಡಿದ್ದೀವಿ, ಈಗ ರನ್ನಿಂಗ್ ಇದೆ sir.
ಸರಿ ಅಣ್ಣ, ಹೋಗ್ಬರ್ತೀನಿ.
Okay sir, okay sir, thank you.
ಗೆಳೆಯರೇ, ಮೇಲೆ ಇನ್ನೂ ಲ್ಯಾಂಡ್ ಸ್ಲೈಡ್ ಆಗಿದೆ, ಹೋಗ್ತಿರಲ್ಲ ಗೊತ್ತಾಗತ್ತೆ ನೋಡಿ ಅಂದ್ರು ಅವರು ಅಲ್ಲಿದ್ದವರು ಚೆಕ್ ಪೋಸ್ಟಲ್ಲಿ. ಮೂವತ್ತೈದು ರೂಪಾಯಿ ಟಿಕೆಟ್ ಇರುತ್ತೆ ಗೆಳೆಯರೇ.
ಫುಲ್ಲಿ ಆಫ್ ರೋಡ್ ಗೆಳೆಯರೆ, ಆಫ್ ರೋಡ್ ಅನ್ನಂಗಿಲ್ಲ ಇದನ್ನು, ಯಾಕೆ ಅಂದರೆ ಏನು ಮಾಡೋದು ಹಿಂಗಾಗಿದೆ. ಫ್ರೆಂಡ್ಸ್ ನೋಡಿ, ಕೆಸರು ಗದ್ದೆ ಆಗ್ಬಿಟ್ಟಿದೆ, ಹುಷಾರಾಗಿ ಹೋಗೋಣ. Trekking close.
ಸ್ನೇಹಿತರೆ, ಇದು ಕೆಮ್ಮಣ್ಣುಗುಂಡಿ ಟ್ರೆಕ್ಕಿಂಗ್ ಝಡ್ ಪಾಯಿಂಟು. ಮಳೆ ತುಂಬ ಬರ್ತಿರೋದ್ರಿಂದ ಅಲ್ಲಿ ಹೋಗೋಕ್ಕೆ ಆಗಲ್ಲ. ಕೆಳಗೆ ಹೇಳಿದರು ಫುಲ್ ಪಾಕ್ ಪಟ್ಕೊಂಡಿದೆ, ಹೋದರೂ ಪ್ರಯೋಜನ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಮ್ಮ ಪ್ರಯಾಣನ ಮುಂದುವರಿಸ್ತಾ ಇದ್ದೀವಿ. ಬರುವಾಗ ಅಲ್ಲಿ ಕೆಳಗಡೆನೇ ಹೇಳಿದರು, ಮೇಲೆ ಏನು ವ್ಯೂ ಕಾಣಲ್ಲ, ನೀವು ಸುಮ್ಮನೆ ಮೂರು ಕಿಲೋಮೀಟ್ರ್ ಟ್ರೆಕ್ಕಿಂಗ್ ಮಾಡೋದು ವೇಸ್ಟು ಅಂತ ಹೇಳಿದ್ದಾರೆ. ಹಾಗಾಗಿ ಹೋಗೋಣ.
ಫ್ರೆಂಡ್ಸ್ ನೋಡಿ, ಈ ಥರ ಫುಲ್ಲಿ ಲ್ಯಾಂಡ್ ಸೈಡ್ ಆಗಿದೆ. ನಾವಿವತ್ತು ಬಂದಿದ್ದೀವಿ, ಅದೇನು ಧೈರ್ಯನೋ ಏನೋ, ದೇವರ ಒಂದು ಆಶೀರ್ವಾದ, ಆರಾಮಾಗಿ ಹೋಗ್ತೀವಿ ಅಂದ್ಕೊಂಡಿದ್ದೀನಿ ಊರಿಗೆ, ದೇವ್ರ ದಯೆ.
ಸ್ನೇಹಿತರೆ, ನಾನು ಬಂದಿರೋ ಟೈಮು ಒಂಚೂರು ಸರಿ ಇಲ್ಲ ಅನ್ನಿಸ್ತಾ ಇದೆ. ಟೈಮ್ ಖರಾಬಾದರೆ ಏನೂ ಮಾಡೋಕ್ಕಾಗಲ್ಲ.
ನೋಡಿ ಫುಲ್ಲು ಹಿಮ ಕಟ್ಕೊಂಡ್ಬಿಟ್ಟಿದೆ ನಮ್ಮ ಕರುನಾಡಿಕ ಕರ್ನಾಟಕದ ಕೆಮ್ಮಣ್ಣುಗುಂಡಿ ಊಟಿ, ಕರುನಾಡ ಊಟಿ. <laughs> ಇಲ್ಲ ಇಲ್ಲ,
ನೋಡಿ ಇಲ್ಲಿ ಹೆಂಗಿದೀವಿ.
ಹಾಂ ಮೂವತ್ತೈದು.
ಒಬ್ರಿಗೆ ಒಬ್ರಿಗೆ ಅರವತ್ತು.
ಹಾಂ ಅದ್ಯಾಕೆ?
ಅಲ್ಲಿ ಇಪ್ಪತ್ತು ಸಾವಿರ ತನಕ ನೋಡಿದ್ದೀನಿ ನಾನು, ಓದಿದೆ ಎಲ್ಲ ಇಪ್ಪತ್ತು ಸಾವಿರ ತನಕ ಇತ್ತು.
ಹಾಂ ಹಾಂ
ನಾನು ಇಷ್ಟಕ್ಕೊಂದು ಯಾಕೆ ಅಂತ ನೋಡಿ ನಮ್ಗೆ ಅರವತ್ತು ಕಟ್ಸಿದ್ರು ಮೂವರಿಂದ.
ಹಾಂ, <laughs> ಏನ ಏನು ಮಾಡೋಕ್ಕಾಗ.
ಹಾಂ, ಈ ಈ ಪಾಯಿಂಟ್ ಸಿಕ್ತಿರಲ್ಲ ಅಲ್ಲಿ.
ಹ್ಞೂ, ಅಲ್ಲಿ ಕ್ಲೋಸ್ ಇದೆ, Z point Z point close ಇದೆ.
ಹ್ಞೂ.
ಸ್ನೇಹಿತರೆ ನೋಡಿ, ನಾವು ಕೆಮ್ಮಣ್ಣುಗುಂಡಿಗೆ ಬಂದ್ಬಿಟ್ಟಿದ್ದೀವಿ. ಇಲ್ಲಿ ನೋಡಿ ಹಿಂದ್ಗಡೆ ಕಾಣ್ತಾ ಇದೆಯಲ್ಲ, ಅದೇ ರಾಜಭವನ. ಬಟ್ ಇಲ್ಲಿ ಏನು ಶೂಟ್ ಮಾಡಂಗಿಲ್ಲ, ಏನೂ ಇಲ್ಲ. ನಮಗೆ ಅಲ್ಲಿ ಕೆಳಗಡೆ ಅವ್ರು ಬಿಡ್ದಿದ್ರೆ ಒಳ್ಳೇದಿತ್ತು. ಬಂದ್ಬಿಟ್ಟಿದೀವಿ ಇಲ್ಲಿ. ಇಲ್ಲಿ ಹೇಳ್ತಾ ಇದ್ದಾರೆ ನಮ್ಮ ಜೊತೆಗೆ ನೋಡಿ, ಇವರು ಗೆಳೆಯರು ಹೊಸದುರ್ಗದಿಂದ ಬಂದಿದ್ದಾರೆ. ನಮ್ಮ ಜೊತೆ ಎಲ್ಲ ಅವ್ರು ಅವ್ರ ಪಾಡಿಗೆ ಬಂದರು, ನಾವು ನಮ್ಮ ಪಾಡಿಗೆ ಬಂದ್ವಿ. ಇಲ್ಲಿ ಎಲ್ಲ ಗೆಳೆಯರಾದ್ವಿ. ಈಗ ಇಷ್ಟೇ ಜನ ಇರುತ್ತೆ, ಅಲ್ಲೊಂದಷ್ಟು ಜನ ಬೇರೆಯವ್ರು ಇದ್ದಾರೆ, ಅವ್ರು ಬಿಟ್ರೆ ನಾವೇ ಇರೋದು. ಇಲ್ಲಿ ಏನು ಶೂಟ್ ಮಾಡಂಗಿಲ್ಲ ಗೆಳೆಯರೆ, ಫುಲ್ಲು ಲ್ಯಾಂಡ್ ಸ್ಲೈಡ್ ಆಗುತ್ತೆ, ಬೇಗ ಹೊರಡಿ ಹೊರಡಿ ಅಂತೇಳಿ ಇಲ್ಲಿ ಆಫೀಸಲ್ಲೂ ವರ್ಕ್ನವ್ರು ಹೇಳ್ತಾ ಇದ್ದಾರೆ. ಗೆಳೆಯರೆ, ಇದು ತುಂಬ ಅಸಮಾಧಾನಕರವಾದ ಒಂದು ನಮಗೆ ಬೇಜಾರಿನ ವಿಚಾರ, ಇಲ್ಲಿ ಬಂದ್ಬಿಟ್ಟು ಏನೂ ಮಾಡ್ಲಿಕ್ಕೆ ಆಗಿಲ್ಲ ಅನ್ನೋದು. ಓಕೆ ಗೆಳೆಯರೆ, ಇಲ್ಲಾಗಲೇ ಇನ್ನು ಎಷ್ಟೊತ್ತು ವೆಯ್ಟ್ ಮಾಡಿದ್ರು ಇಷ್ಟೇ ಅನಿಸುತ್ತೆ, ಇದೇನು ಕ್ಲಿಯರ್ ಆಗ್ಲಿಕ್ಕಿಲ್ಲ ಈ ಫಾಗು. ಓಕೆ ಗೆಳೆಯರೆ, ಇನ್ನೊಂದು ದಿವಸ ಯಾವ ಥರ ಬಂದ್ಬಿಟ್ಟು ಇಲ್ಲಿ ವಿಡಿಯೋ ಮಾಡ್ತೀನಿ, ನೋಡೋಣ ಅವಾಗಾರ ವ್ಯೂ ಸಿಗುತ್ತಾ ಅಂತೇಳಿ. ಗೆಳೆಯರೆ, ಮೇಲೆ ಇನ್ನೂ ತುಂಬಾ ಮಳೆ ಬರ್ತಾನೆ ಇದೆ ಕೆಮ್ಮಣ್ಣುಗುಂಡಿಲಿ. ಬಟ್ ನಾವು ಅಲ್ಲಿ ಲ್ಯಾಂಡ್ ಸ್ಲೈಡ್ ಬೇರೆ ಆಗ್ತಾ ಇತ್ತು. ನಾವು ಬರ್ತಿದ್ದಂಗೆನೆ ಸ್ವಲ್ಪ ಲ್ಯಾಂಡ್ ಸ್ಲೈಡ್ ಆಗ್ತಾ ಇತ್ತು, ಅಲ್ಲಿ ಕಾರ್ ಹಾಗೆ ನಿಂತಿದ್ವು. ಹ್ಮ್ ನಾವು ನೋಡಿ ಈಗ ವಾಪಸ್ ಬರ್ತಾ ಇದೀವಿ. ಅಲ್ಲಿಂದ ಬೇಗ ಕಳಿಸ್ಬಿಟ್ರು. ಅಲ್ಲಿ ಏನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನು ಟೂರಿಸಂ ಅವ್ರು ಏನಿದ್ದಾರೆ ಬೇಗ ಕಳಿಸ್ಬಿಟ್ರು. ಹಾಗಾಗಿ ವಾಪಸ್ ಬಂದ್ಬಿಟ್ರೆ ಇಲ್ಲಿ ಏನು ವಿಡಿಯೋ ಮಾಡ್ಲಿಕ್ಕೆ ಆಗಿಲ್ಲ. ಮೇಲೆ ಫುಲ್ ಮಳೆ ಬೇರೆ, ನನ್ ಬೇರೆ ಮೊಬೈಲ್ ವಾಟರ್ ಪ್ರೂಫ್ ಇಲ್ಲ, ಹಾಗಾಗಿ ವಾಪಸ್ ಬಂದ್ವಿ ಗೆಳೆಯರೆ. ಇನ್ನೊಂದು ಫಾಲ್ಸ್ ಇದೆ, ತುಂಬಾ ಅಲ್ಟಿಮೇಟ್ ಆಗಿದೆ ಫಾಲ್ಸು. ನೋಡಿ ಅಲ್ಲಿ ನಮ್ಮ ಇಲ್ಲಿ ಬಂದ ಮೇಲೆ ಇವರು ಗೆಳೆಯರಾದಂಥವ್ರು ಒಂದ್ ಮೂರ್ ಜನ ಹೊಸದುರ್ಗದಿಂದ ಬಂದಿದ್ದಾರೆ. ನಾನು ಅವ್ರ ಜೊತೆ ಬಂದಿದ್ದೀನಿ. ನೋಡಿ ಸಖತ್ತಾಗಿದೆ ಫಾಲ್ಸು. ಬಟ್ ಹುಷಾರಾಗಿ ಹೋಗ್ಬೇಕು, ತುಂಬಾ ಕ್ರಶ್ ಆಗತ್ತೆ ಗಾಡಿ. ಹುಷಾರಾಗಿ ಹೋಗಿ ಹುಷಾರಾಗಿ ಬರ್ಬೇಕಷ್ಟೇ ಇದೆ. ಬಟ್ ಈಗ ರೆಡ್ ಅಲರ್ಟ್ ಇದೆ. ಇವರು ನಮಗೆ ಕೆಳಗಡೆನೆ ಬಿಡ್ತಿದ್ರೆ ಒಳ್ಳೇದಿತ್ತು. ನಾವು ಮೇಲ್ ಬಂದ್ಮೇಲೆ ಅಲ್ಲೂ ಬಿಟ್ರು. ಬಟ್ ಅವ್ರಿಗೂ ಪಾಪ ಏನ್ ಗೊತ್ತಿರುತ್ತೆ, ಏನೋ ಹೋಗ್ಲಿ ನೋಡ್ಕೊಂಡ್ಲಿ, ರಿಸ್ಟ್ರಿಕ್ಷನ್ ಮಾಡಬಾರ್ದು ಟೂರಿಸಮ್ಗೆ ಅಂತ ಬಿಟ್ಟಿರ್ಬೋದು ಅವರು. ಹಂಗಾಗಿ ಬಂದ್ರೆ ನೋಡಿ ಒಳಗಡೆ ಏನ್ ಸಖತ್ತಾಗಿದೆ ಫಾಲ್ಸು, ಅಲ್ಟಿಮೇಟ್ ಫಾಲ್ಸ್. ಸ್ನೇಹಿತರೆ, ನಾವು ಫಾಲ್ಸ್ನಲ್ಲಿ ಎಂಜಾಯ್ ಮಾಡಿ ನಮ್ಮ ನಮ್ಮ ಊರಿಗೆ ಹೊರಟ್ವಿ. ಈ ಪ್ರಕೃತಿ ಎಷ್ಟು ಅದ್ಭುತ ಅಲ್ವಾ? ಹಾಗಾದರೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮ್ಮವನು, ನನ್ನನ್ನು ಬೆಳೆಸಿ.